ನಮಸ್ಕಾರ ರೈತ ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣವು ಯಾವ ಜಿಲ್ಲೆಗೆ ಬರ್ತಾ ಇದೆ ಹಾಗೂ ಇನ್ನು ಯಾವ ಜಿಲ್ಲೆಗೆ ಈ ಒಂದು ಹಣ ಬಂದಿಲ್ಲ ಎನ್ನುವ ಸ್ಪಷ್ಟವಾದ ಮಾಹಿತಿಯೊಂದಿಗೆ ಸರ್ಕಾರದಿಂದ ಐದು ಭರ್ಜರಿ ಗುಡ್ ನ್ಯೂಸ್ ಅನ್ನು ರೈತರಿಗೆ ತಿಳಿಸಿದ್ದಾರೆ. ಹೌದು ರೈತ ಸ್ನೇಹಿತರೆ, ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ಏನಂತ ಹೇಳಿದೆ ಅಂದ್ರೆ, ಸರ್ಕಾರದ ಪ್ರತಿಯೊಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸುವ ಅವಕಾಶವನ್ನು ಇಟ್ಕೊಂಡು ಪ್ರತಿಯೊಂದು ವಿಡಿಯೋವನ್ನು ಮಾಡಿ ತಿಳಿಸ್ತೇನೆ ಅಂತ ಹೇಳಿದೆ. ಅದೇ ತರಹದ ಸರ್ಕಾರದಿಂದ ರೈತರಿಗೆ ಯಾವ ಒಂದು ಸರ್ಕಾರದಿಂದ ಹೊಸ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೋ ಆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಇವತ್ತು ಐದು ಒಂದು ಹೌದು ಐದು ಹೊಸ ಯೋಜನೆಯ ಮಾಹಿತಿಯನ್ನು ನಾನು ನಿಮಗೆ ತಿಳಿಸುವ ಅವಕಾಶದಿಂದ ಈ ಒಂದು ವಿಡಿಯೋದಿಂದ ಸಂಪೂರ್ಣವಾಗಿ ನೋಡಿದ್ರೆ ನಿಮಗೆ ಅರ್ಥವಾಗುವಂಥದ್ದು. ಹೌದು ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಈ ಒಂದು ಐದು ಹೊಸ ಯೋಜನೆಗಳು ಏನಿದಾವೆ ಎನ್ನುವ ಸಂಪೂರ್ಣವಾದ ಮಾಹಿತಿಯೊಂದಿಗೆ ಇಲ್ಲಿ ಪಿಎಂ ಕಿಸಾನ್ ಯೋಜನೆ ಹಣ ಯಾವ ಜಿಲ್ಲೆಗೆ ಹೋಗ್ತಾ ಇದೆ ಮತ್ತು ಇನ್ನು ಎಷ್ಟು ಜನರಿಗೆ ಬಾಕಿ ಇದೆ, ಯಾರಿಗೆ ಈ ಒಂದು ಹಣ ಹೋಗೋದೇ ಇಲ್ಲ ಅನ್ನೋದಾದ್ರೆ ಇಲ್ಲಿ ಪ್ರತಿಯೊಬ್ಬ ರೈತ ಸ್ನೇಹಿತರು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಅರ್ಥವಾಗುವುದಂತೂ ಖಚಿತವಾಗಿದೆ. ಹೌದು, ಇಲ್ಲಿ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣದ ವಿವರ ಏನಂದ್ರೆ, ಇಪ್ಪತ್ತನೇ ಕಂತಿನ ಹಣವೂ ಕೂಡ ಇಲ್ಲಿ ಪ್ರತಿ ರೈತರಿಗೆ ಸಿಗಬೇಕಾಗಿರುವ ಅವಶ್ಯತೆ ಹೌದು ಅವಕಾಶ ಇದೆ. ಈ ಒಂದು ಪಿಎಂ ಕಿಸಾನ್ ಯೋಜನೆಯ ಹೌದು ರೈತ ಸ್ನೇಹಿತರೆ, ಈ ಒಂದು ಪಿಎಂ ಕಿಸಾನ್ ಯೋಜನೆಯ ಹಣವು ಎರಡು ಸಾವಿರ ರೂಪಾಯಿಯಷ್ಟು ಮೊತ್ತದ ಹಣವನ್ನು ರೈತರಿಗೆ ನೇರವಾಗಿ ಡಿಬಿಟಿ ಮೂಲಕ ಹೋಗಬೇಕಾಗಿದೆ. ಆದರೆ ಈ ಬಾರಿ ಹಣ ಆಧಾರ್ ಬ್ಯಾಂಕ್ ಲಿಂಕ್ ಆಗಿರಬೇಕು. ಹಾಗೆ ಪ್ರತಿಯೊಬ್ಬ ರೈತರಿಗೆ ಏನಾ ಒಂದು ಪ್ರತಿಯೊಂದು ಡಾಕ್ಯುಮೆಂಟ್ಸು ಸರಿ ಇದ್ರೆ ಮಾತ್ರ ನಿಮಗೆ ಈ ಒಂದು ಹಣ ಬಂದು ತಲುಪುವಂಥದ್ದು. ಕೆಲವು ರೈತರು ಈ ಖಾತೆಗೆ ಬ್ಯಾಂಕ್ ಸಮಸ್ಯೆ ಮತ್ತು ಅಸ್ಪಷ್ಟವಾದ ದಾಖಲೆಗಳನ್ನು ಇ ಕೆ ವೈ ಸಿ ಪೂರ್ಣವಾಗದ ಕಾರಣದಿಂದ ಹಣ ಬಾಕಿ ಉಳಿದಿದೆ. ಅದರಿಂದ ಪ್ರತಿಯೊಬ್ಬ ರೈತ ಸ್ನೇಹಿತರು ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಳ್ಳಿ. ನೀವು ಈ ಒಂದು ಸಮಸ್ಯೆಯನ್ನು ಹೌದು ಈ ಒಂದು ಸಮಸ್ಯೆಯನ್ನು ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳಿಂದ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಅಂತ ನಾನು ನಿಮಗೆ ಹೇಳ್ತೇನೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿ ಹೊಸದಾಗಿ ಹೌದು ಹೊಸದಾಗಿ ಏನೆಲ್ಲ ಯೋಜನೆಗಳು ರೈತರಿಗೆ ಸಿಗ್ತಾ ಇದೆ ಎನ್ನುವ ಮಾಹಿತಿಯನ್ನು ನಾನು ನಿಮಗೆ ತಿಳಿಸುವ ಒಂದು ಪ್ರತಿಯೊಬ್ಬ ರೈತರಿಗೂ ಈ ಒಂದು ಯೋಜನೆಯ ಅರ್ಥವಾಗುವ ಅವಕಾಶದಿಂದಲೇ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಐದು ಹೊಸ ಯೋಜನೆಗಳಂತ ಹೇಳಿದ್ದೆ ಅಲ್ವಾ. ಈ ಒಂದು ಐದು ಹೊಸ ಯೋಜನೆಗಳಲ್ಲಿ ಒಂದನೇದಂದ್ರೆ ಕೃಷಿ ಆಧಾರಿತ ಸಬ್ಸಿಡಿ ಕಾರ್ಡ್ ಕೊಡ್ತಾ ಇರುವಂತದ್ದು. ಅಂದ್ರೆ ಇತ್ತೀಚೆಗೆ ಸುಧಾರಿತವಾಗಿ ಕೆಸಿಸಿ ಪ್ಲಸ್ ಅನ್ನುವ ಪ್ರಕಟಣೆಗಳಿಂದ ಇದರಿಂದ ರೈತರಿಗೆ ಕಡಿಮೆ ಬಡ್ಡಿ ಹೌದು ಕಡಿಮೆ ಬಡ್ಡಿ ದರದಲ್ಲಿ ಮೂರು ಲಕ್ಷದವರೆಗೂ ಕೂಡ ಇಲ್ಲಿ ಸಾಲ ಪಡೆಯುವ ಅವಕಾಶವನ್ನು ಕಲ್ಪಿಸಿದೆ ಸರ್ಕಾರದಿಂದ. ಯಂತ್ರೋಪಕರಣವನ್ನು ಪಡೆಯಬಹುದು. ಅಂದ್ರೆ ನೀವು ಏನಾದರೂ ಹೊಲಕ್ಕೆ ಹೌದು ನಿಮ್ಮ ಜಮೀನಿಗೆ ಏನಾದರೂ ಯಂತ್ರ ಬೇಕಂದ್ರೆ ಆ ಒಂದು ಯಂತ್ರೋಪಕರಣಗಳನ್ನು ನೀವು ಪಡೆಯಬೇಕಾಗುವ ಈ ಒಂದು ಸಬ್ಸಿಡಿಯಲ್ಲಿ ಸಿಗುವಂತದ್ದು. ಹಾಗೆ ಗೊಬ್ಬರ ಬೀಜ ಖರೀದಿಗೆ ಉಪಯುಕ್ತವಾಗಿದೆ ಈ ಒಂದು ಕಾರ್ಡ್. ಆ ಒಂದು ಕಾರ್ಡನ್ನು ಕೂಡ ರೈತರಿಗೆ ಸಿಗುವಂತೆ ಆದಷ್ಟು ಬೇಗ ಮಾಡ್ತಾ ಇದ್ದಾರೆ ಇಲ್ಲಿ ಸರ್ಕಾರದಿಂದ. ಮತ್ತೆ ಇಲ್ಲಿ ಎರಡನೇ ಹೊಸ ಯೋಜನೆ ಅಂದ್ರೆ ನವೀನ ಮಣ್ಣಿನ ಪರೀಕ್ಷಾ ಕಿಟ್. ಅಂದ್ರೆ ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿ ರೈತರಿಗೆ ವೈಯಕ್ತಿಕವಾಗಿ ಮಣ್ಣಿನ ತಪಾಸಣೆ ನಡೀತಾ ಇದೆ. ಹೌದು, ಫಲಿತಾಂಶ ಕೊಡಲಾಗುವಂತದ್ದು. ಯಾವ ಬೀಜ ಉತ್ಕೃಷ್ಟ ಮಾಡಿದ್ರೆ ಹೌದು.
ಯಾವ ಬೀಜವನ್ನು ಉತ್ಕರ್ಷಣ ಮಾಡಿದ್ರೆ ಯಾವ ಗೊಬ್ಬರ ಬೇಕು ಎನ್ನುವ ಮಾಹಿತಿಯನ್ನು ನೀಡಲಾಗುತ್ತದೆ. ಮತ್ತು ಈ ಒಂದು ಯೋಜನೆಯನ್ನು ರಾಜ್ಯ ಕೃಷಿ ಇಲಾಖೆ ಸಹ ಅನ್ವಯಿಸಲಾಗಿದೆ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ಮತ್ತು ಇಲ್ಲಿ ಮೂರನೇ ನ್ಯೂಸ್ ಏನಂದ್ರೆ, ಹೌದು, ಮೂರನೇ ಯೋಜನೆ ಏನಂದ್ರೆ ರೈತ ಮಹಿಳೆಯರಿಗೆ ವಿಶೇಷ ಪಿಂಚಣಿ ಯೋಜನೆ ಸಿಗ್ತಾ ಇರುವಂತದ್ದು. ಹೌದು ರೈತ ಸ್ನೇಹಿತರೆ, ಈ ಒಂದು ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ರೈತ ಮಹಿಳೆಯರಿರ್ತಾರಲ್ವಾ, ಅಂತವ್ರಿಗೆ ಈ ಒಂದು ವಿಶೇಷ ಪಿಂಚಣಿ ಯೋಜನೆ ಸಿಗ್ತಾ ಇರುವಂತದ್ದು. ಅರವತ್ತು ವರ್ಷ ಮೇಲ್ಪಟ್ಟ ಮಹಿಳಾ ರೈತರಿಗೆ ತಿಂಗಳಿಗೆ ಮೂರು ಸಾವಿರ ಪಿಂಚಣಿ ಸಿಗ್ತಾ ಇರುವಂತದ್ದು. ಅರ್ಹತೆ ಇದ್ದ ಮಹಿಳೆಯು ತಮ್ಮ ಬ್ಯಾಂಕ್ ಡೀಟೇಲ್ಸ್ ಅಥವಾ ಮತ್ತು ಆಧಾರ್, ಜಮೀನಿನ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ನೀವು ನಿಮ್ಮ ಗ್ರಾಮ ಪಂಚಾಯಿತಿಗೆ ಸಲ್ಲಿಸಿ ಹೇಗೆ ಅರ್ಜಿಯನ್ನು ಹಾಕೋದಂತ ಅವ್ರನ್ನ ಕೇಳಿದ್ರೆ ನಿಮಗೆ ಖಂಡಿತವಾಗಿ ಅವರು ನಿಮಗೆ ಮಾಹಿತಿಯನ್ನು ತಿಳಿಸ್ತಾರೆ. ಮತ್ತು ನಾಲ್ಕನೇ ಅಂದ್ರೆ, ಹೌದು, ಇಲ್ಲಿ ನಾಲ್ಕನೇ ಹೊಸ ಯೋಜನೆ ಏನಂದ್ರೆ ರೈತರಿಗೆ ಡಿಜಿಟಲ್ ಪರವಾನಗಿ ಮತ್ತು ಮಾರ್ಕೆಟ್ ಲೀಕೇಜ್ ಯೋಜನೆ ಸಿಗ್ತಾ ಇರುವಂತದ್ದು. ಅಂದ್ರೆ ರೈತರಿಗೆ ತಮ್ಮ ಉತ್ಪನ್ನವನ್ನು ನೇರವಾಗಿ ಖರೀದಿದಾರರಿಗೆ ಮಾರಾಟ ಮಾಡುವ ಅವಕಾಶ ಕಲ್ಪಿಸಲಾಗಿದೆ. ಈ ಒಂದು ಯೋಜನೆಯಡಿಯಲ್ಲಿ ರೈತರಿಗೆ ಡಿಜಿಟಲ್ ಪರವಾನಗಿ ನೀಡಿ ಈ ಮಾರುಕಟ್ಟೆ ಸಂಪರ್ಕ ಕಲ್ಪಿಸಲಾಗಿದೆ. ಇಲ್ಲಿ ಸರ್ಕಾರದಿಂದ ಈ ಒಂದು ಯೋಜನೆಯನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಿ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಇಲ್ಲಿ ಐದನೇ ಹೊಸ ಯೋಜನೆ ಏನಂದ್ರೆ ಗ್ರಾಮ ಪಂಚಾಯಿತಿ. ಹೌದು, ಗ್ರಾಮ ಪಂಚಾಯಿತಿ ಮಟ್ಟದ ಕೃಷಿ ಸಲಹಾ ಕೇಂದ್ರಗಳು ನಡೀತಾ ಇರುವಂತದ್ದು. ಅಂದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಕೃಷಿ ಸಲಹಾ ಕೇಂದ್ರ ಸ್ಥಾಪನೆ ಮಾಡ್ತಾ ಇದ್ದಾರೆ. ಇಲ್ಲಿ ಸರ್ಕಾರದಿಂದ ರೈತರಿಗೆ ಒಂದು ಒಳ್ಳೆ ಅವಕಾಶ ಸಿಗುವಂತದ್ದು ಅಂತ ಹೇಳುವುದಕ್ಕೆ ಈ ಒಂದು ಗ್ರಾಮ ಪಂಚಾಯಿತಿ ಮಟ್ಟದ ಕೃಷಿ ಸಲಹಾ ಯೋಜನೆಗಳನ್ನು ಕೂಡ ನಡೆಸ್ತಾ ಇರುವಂತದ್ದು, ಸ್ಥಾಪನೆ ಮಾಡ್ತಾ ಇರುವಂತದ್ದು. ಕೃಷಿ ತಂತ್ರಜ್ಞಾನ ಸಮರ್ಥ ಮತ್ತು ಹಿತವಚನ, ಕೃಷಿ ಉತ್ಪನ್ನ ಮಾರುಕಟ್ಟೆ ಬೆಲೆ ಮಾಹಿತಿ ಇತ್ಯಾದಿಯನ್ನು ಒದಗಿಸುವ ಒಂದು ಒಳ್ಳೆ ಅವಕಾಶದಿಂದ ಈ ಒಂದು ಕೃಷಿ ಸಲಹಾ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ಇವತ್ತಂತೂ ಒಳ್ಳೆ ಅವಕಾಶ. ಏನೋ ಒಂದು ತೊಂದರೆ ಇದ್ರೂ ಕೂಡ ನೀವು ಅಲ್ಲಿ ಹೋಗಿ ಹೇಳ್ಬೋದು, ಅಥವಾ ನಿಮಗೆ ಯಾವುದೇ ಒಂದು ನಿಮಗೆ ಏನೋ ಒಂದು ಪಡೆಯಬೇಕೆಂದ್ರೆ ಕೃಷಿಗೆ ಯಾವುದೇ ಒಂದು ಸಬ್ಸಿಡಿಯಲ್ಲಿ ಆಗಿರ್ಬೋದು, ಅಥವಾ ಏನೋ ಒಂದು ಪಡೆಯಬೇಕಂದ್ರೂ ಅಲ್ಲ ನೀವು ಯಾವುದೇ ಒಂದು ಅರ್ಜಿ ಹಾಕ್ಬೇಕಂದ್ರೂ ಕೂಡ ಅಲ್ಲಿ ಕೇಂದ್ರ ಸ ಕೇಂದ್ರ ಸ್ಥಾಪನೆಯಿಂದ ನಡೀತಾ ಇರುವಂತದ್ದು, ಅದನ್ನು ಕೂಡ ಪಡೆದುಕೊಳ್ಳಿ ಅಂತ ನಾನು ನಿಮಗೆ ಹೇಳ್ತೇನೆ. ಮತ್ತು ಇಲ್ಲಿ ಬಹಳಷ್ಟು ಜನರು ಏನ್ ಕೇಳ್ತಾ ಇದ್ದಾರೆ ಅಂದ್ರೆ ಅಂದ್ರೆ ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ. ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಅಥವಾ ಇ ಕೆ ವೈ ಸಿ ಇಲ್ಲದೆ ಇದ್ರೆ ನಿಮಗೆ ತಕ್ಷಣವೇ ಹಣ ಬರೋದಿಲ್ಲ. ಅದರಿಂದ ಪ್ರತಿಯೊಬ್ಬರು ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಳ್ಳಿ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ಮತ್ತೆ ರೈತ ಸ್ನೇಹಿತರೆ, ಇಲ್ಲಿ ಹೊಸದಾಗಿ ಅರ್ಜಿ ಹಾಕೋದು ಹೇಗೆ ಅಂತ ಬಹಳಷ್ಟು ಜನರು ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದಾರೆ. ನೋಡಿ, ಈ ಒಂದು ಕಮೆಂಟ್ ಬಹಳಷ್ಟು ಜನರಿಗೆ ಸಹಾಯವಾಗುವಂತದ್ದು. ಏಕೆಂದ್ರೆ ಇಲ್ಲಿ ಬಹಳಷ್ಟು ಜನರಿಗೆ ಗೊತ್ತೇ ಇರೋದಿಲ್ಲ ಈ ಒಂದು ಹೊಸ ಯೋಜನೆ ಇದೆಯಾ, ಹೇಗೆ ನಾವು ಅರ್ಜಿ ಹಾಕೋದು ಅನ್ನೋದಾದ್ರೆ. ಇಲ್ಲಿ ಪಿ ಎಂ ಕಿಸಾನ್ ಯೋಜನೆಯ ಯಾವುದೇ ಒಂದು ಯೋಜನೆ ಹಣ ನೀವು ಪಡೆಯಬೇಕಂದ್ರೆ ಪ್ರತಿಯೊಂದು ಡಾಕ್ಯುಮೆಂಟ್ಸು, ಪ್ರತಿಯೊಂದು ನಾನು ಯಾವುದೇ ಒಂದು ಸರ್ಕಾರದ ಯೋಜನೆಯನ್ನು ನೀಡಿದ್ರು ನಾನು ಆದಷ್ಟು ಬೇಗ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಅದೇ ತರಹ ಇಲ್ಲಿ ಸರ್ಕಾರದ ಹೊಸ ಯೋಜನೆ ಅಂದ್ರೆ ಇಲ್ಲಿ ಪ್ರತಿಯೊಂದು ಯಾವುದೇ ಒಂದು ಯೋಜನೆ ಕೊಟ್ಟರು ನಾನು ನಿಮಗೆ ಆದಷ್ಟು ಬೇಗ ತಿಳಿಸ್ತೇನೆ. ಮತ್ತೆ ಇಲ್ಲಿ ಇನ್ನೊಬ್ಬರು ಕಮೆಂಟ್ ಮೂಲಕ ಏನ್ ತಿಳಿಸಿದ್ದಾರೆ ಅಂದ್ರೆ ಈ ಒಂದು ಪಿ ಎಂ ಕಿಸಾನ್ ಯೋಜನೆಗೆ ಅರ್ಜಿ ಹಾಕುವ ಅವಕಾಶ ಇನ್ನೂ ಇದೆಯಾ, ಯಾವ ಕೊನೆಯ ದಿನಾಂಕ ಅಂತ ಕೇಳಿದ್ದಾರೆ ಈ ಒಂದು ಕಮೆಂಟ್ ಮೂಲಕ. ನಿಮ್ಮ ಹೌದು, ಇಲ್ಲಿ ಪ್ರತಿಯೊಬ್ಬರಿಗೂ ಇದೇ ತಿಂಗಳು ಆಗಸ್ಟ್ ಹದಿನೈದರ ಒಳಗಡೆ ನೀವು ಅರ್ಜಿ ಸಲ್ಲಿಸುವ ಅವಕಾಶವಿದೆ. ನಿಮ್ಮ ತಹಶೀಲ್ದಾರ್ ಕಚೇರಿಗೆ, ಕೇಂದ್ರ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿಯನ್ನು ಹಾಕುವುದಕ್ಕೆ ಸಹಾಯ ಅವರು ನಿಮಗೆ ಮಾಡ್ತಾರೆ. ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಸರಿಪಡಿಸಿಕೊಂಡು ಆದಷ್ಟು ಬೇಗ ಅರ್ಜಿಯನ್ನು ಹಾಕಿದ್ರೆ ನೀವು ಮುಂದಿನ ಕಂತಿನ ಹಣವನ್ನು ಪಡೆಯಬೇಕಾಗುವಂಥದ್ದು. ನೋಡಿ ರೈತ ಸ್ನೇಹಿತರೆ, ಈ ಒಂದು ಇವತ್ತಿನ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಕೂಡ ನಾನು ಭಾವಿಸ್ತೇನೆ. ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ನಿಮಗೆ ಇಪ್ಪತ್ತನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಕಮೆಂಟ್ ಮೂಲಕ ನಮಗೂ ತಿಳಿಸಿ. ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ತಿಳಿಸಿ. ನಿಮಗೆ ಹಣ ಬಂದಿದೆ ಅಂದ್ರೆ ಬಂದಿದೆ ಅಂತ ತಿಳಿಸಿ, ಬಂದಿಲ್ಲ ಅಂದ್ರೆ ಜಿಲ್ಲೆಯ ಹೆಸರನ್ನು ಹಾಕಿ ನಮಗೆ ಈ ಒಂದು ಜಿಲ್ಲೆಗೆ ಹಣ ಬಂದಿಲ್ಲ ಅಂತ ನೀವು ತಿಳಿಸಿದ್ರೆ ಆ ಒಂದು ಜಿಲ್ಲೆಗೆ ಹಣ ಯಾಕೆ ಲೇಟ್ ಆಗ್ತಾ ಇದೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯೊಂದಿಗೆ ತಿಳಿಸ್ತೇನೆ. ಪ್ರತಿಯೊಬ್ಬ ರೈತ ಸ್ನೇಹಿತರಿಗೂ ಧನ್ಯವಾದಗಳು.